Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಪಡವಲಕಾಯಿ ಇದರದ್ದೊಂದು ಸಿಹಿ ಮಾಡಿ ತೋರಿಸ್ತೇನೆ. ಸಾಧಾರಣ ಈ ಬದಿ ಎಲ್ಲ ಗೊತ್ತಿತ್ತು ಫ್ರೆಂಡ್ಸ್, ಇನ್ನು ಬೇರೆ ಎಲ್ಲ ನನ್ನ ಚಾನಲ್ ಎಲ್ಲ ತುಂಬ ಜನ ನೋಡ್ತಾ ಇದ್ರಲ್ಲ, ಕೆಲವರಿಗೆಲ್ಲ ಈ ಹೊರ ಬದಿಯವರಿಗೆಲ್ಲ ಆಂಧ್ರ ಅಲ್ಲೆಲ್ಲ ಗೊತ್ತೇ ಇಲ್ಲ ಫ್ರೆಂಡ್ಸ್, ಇದು ತಮಿಳ್ನಾಡು ಈ ಥರ ಅಡುಗೆ ಗೊತ್ತಿಲ್ಲ, ಅವ್ರಿಗೋಸ್ಕರ ಎಲ್ಲ ಸಹ ಇದೊಂದು ಮಾಡ್ತಾ ಇದ್ದೆ. ನೋಡಿ, ನಮಗೆ ಪಡವಲಕಾಯಿ ಕೆಲವರಿಗೆಲ್ಲ ಆಗುದೇ ಇಲ್ಲ ತರಕಾರಿ. ಯಾರ ಮನೇಲಿ ನಾನು ನೋಡಿದೆ, ತುಂಬ ಜನರ ಮನೇಲಿ ಪಡವಲಕಾಯಿ ತಿನ್ನುವುದೇ ಇಲ್ಲ. ಕಾಮಾಲೆಗೆ ಒಳ್ಳೇದಂತೆ ಫ್ರೆಂಡ್ಸ್, ಮಧುಮೇಹಕ್ಕೆ ಒಳ್ಳೇದು, ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತೆ ಫ್ರೆಂಡ್ಸ್, ಮಲಬದ್ಧತೆಗೆ ಅಂತೂ ತುಂಬ ಒಳ್ಳೇದಂತೆ, ವಿಟಮಿನ್ ಎ ಬಿ ಸಿ ಇತ್ತು ಫ್ರೆಂಡ್ಸ್, ತಲೆಹೊಟ್ಟ ನಿವಾರಿಸುತ್ತೆ ಫ್ರೆಂಡ್ಸ್, ದೇಹದ ಕಲ್ಮಶಗಳನ್ನು ಸಹ ನಿವಾರಿಸುತ್ತೆ ಫ್ರೆಂಡ್ಸ್. ಇಷ್ಟು ಪ್ರಯೋಜನಗಳ ಈ ಪಡವಲಕಾಯಿಯನ್ನು. ಮತ್ತು ರಕ್ತ ಶುದ್ಧಿ ಮಾಡುವುದು ಅಂತೇಳಿ ಸಹ ಹೇಳ್ತಾರೆ ಫ್ರೆಂಡ್ಸ್ ಹಿರಿಯರದು, ಹಿರಿಯರು ಹೇಳ್ತಿದ್ದದು ರಕ್ತ ಶುದ್ಧಿ ರಕ್ತ ವೃದ್ಧಿ ಅಂತೇಳಿ ಹೇಳ್ತಾ ಇದ್ದಿದ್ರು ಹಿರಿಯರೆಲ್ಲ. ಹಾಗೆ ಇಷ್ಟು ಪ್ರಯೋಜನ ಎಲ್ಲ ಪಡವಲಕಾಯಿಯನ್ನು ನಾವು ಆಗಾಗ್ಗೆ ತಿಂತಾ ಇರೋದು ಅಂತೂ ಈ ಬಿಸಿಲಿಗಂತೂ ಖಂಡಿತ ಒಳ್ಳೇದು ಫ್ರೆಂಡ್ಸ್. ಇದು ಅಷ್ಟು ತಂಪು ನಮ್ಮ ದೇಹಕ್ಕೆ. ನೋಡಿ, ಇದನ್ನು ಸಣ್ಣ ಕತ್ತರಿಸಿ ಇಟ್ಕೊಂಡಿದೆ. ಇದನ್ನೀಗ ಬೇಯ್ಕ್ ಹಾಕಂತೆ ಫ್ರೆಂಡ್ಸ್. ಫಸ್ಟಿಗೆ ಇಲ್ಲಿ ನೀರು ಇಟ್ಕೊಂಡಿದೆ, ಅದಕ್ಕೆ ಹಾಕಂತ ಇದ್ದೆ. ಅದು ಬೇಯ್ದ್ರೊಳಗೆ ನೋಡಿ ಒಂದು ಕ ಒಂದು ಕಡಿ ತೆಂಗಿನಕಾಯಿ ಇಟ್ಕೊಂಡಿದೆ. ಇದನ್ನು ಸಣ್ಣ ಹರ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಎರಡು ಹಸಿಮೆಣಸು ಹಾಕೊಂಬ, ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಅರಿಶಿನ. ಇದಕ್ಕೆ ಹೆಸರೇ ಪಡವಲಕಾಯಿ ಸಿಹಿ ಆದ್ರಿಂದ ಒಂಚೂರು ಬೆಲ್ಲ ಬೇಕಾಗತ್ತೆ ಫ್ರೆಂಡ್ಸ್. ಮಿಕ್ಸಿಯಲ್ಲಿ ಹರ್ಕೊಂಡು ಕಾಯಿ ಹಾಕಂತ ಇದ್ದೆ ಫ್ರೆಂಡ್ಸ್. ಇದು ಅಗತ್ಯ ಬೇವಿನೆಲೆ ಹಾಕಲೇಬೇಕು ಇದಕ್ಕೆ. ಈ ಅಡುಗೆಗೊಂದು ಬೇವಿನೆಲೆ ತುಂಬ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಒಂಥರ ಮೈಲ್ಡ್ ಅಡುಗೆ ಇದು, ನಮಗೆ ತುಂಬ ಒಳ್ಳೇದಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್. ಈಗ ಒಂದು ಒಳ್ಳೆ ಒಗ್ಗರಣೆ ಹಾಕೊಂಬ ಇದಕ್ಕೆ. ಇದಕ್ಕೆ ತುಪ್ಪದ ಒಗ್ಗರಣೆ ಲಾಯ್ಕ್ ಫ್ರೆಂಡ್ಸ್. ಸಾಸಿವೆ, ಒಂಚೂರು ಜೀರಿಗೆ ಫ್ರೆಂಡ್ಸ್. ಇನ್ನೊಂಚೂರು ಒಗ್ಗರಣೆ ಹೊಟ್ಟುವಾಗಿ ಇನ್ನೊಂಚೂರು ಬೇವಿನೆಲೆ ಹಾಕೊಂಬ. ಈ ಪರಿಮಳವೇ ಬೇರೆ, ಒಗ್ಗರಣೆಗೆ ಹಾಕೋ ಪರಿಮಳ ಬೇರೆ, ಬೇಯ್ಕೆ ಹಾಕೋ ಪರಿಮಳವೇ ಬೇರೆ ಫ್ರೆಂಡ್ಸ್. ಒಗ್ಗರಣೆ ಹಾಕಿದ ಕೂಡಲೇ ಪಟ್ಟ ಮುಚ್ಚಿಬಿಡುವ. ಎಂತಾಯ್ತು ನೋಡುವ ಈಗ ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಪಡವಲಕಾಯಿ ಸಿಹಿ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಖಂಡಿತ ನೀವು ಸಹ ಟ್ರೈ ಮಾಡಿ. ಈ ವಾ ಈ ಬೆ ಸೆಕೆಗೆ ಈ ಬಿಸಿಲಿಗಂತೂ ವಾರಕ್ಕೊಂದ್ಸಲ ತಿಂದರೂ ನಮಗೆ ಎಷ್ಟೋ ನಮ್ಮ ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.